ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮೂಕ ಸಾಕ್ಷಿ Part-2. Abhi ಸಿಟಿಯಲ್ಲಿ ಪುಟ್ಟ ನೌಕರಿಯಲ್ಲಿ ಇದ್ದವನು ದಿನ ಕೆಲಸದಿಂದ ಮನೆಗೆ ಹೋಗಿ ಬರುವ ಹಾಗೆ ಇದ್ದರೂ ತಿಂಗಳ 15 ದಿವಸವೂ ಇಂಡಿಯಾದ ಒಳಗೆ ತಿರುಗಾಟದಲ್ಲಿ ಇರುತ್ತಿದ್ದನು. ಕೊಡಗಿನಲ್ಲಿ ಮನೆ ಬಿಟ್ಟರೆ ಎಸ್ಟೇಟ್ ಮಾತ್ರ ತಿರುಗಾಟ ಮಾಡಿದ್ದ ಅಕ್ಷತಾಳು ಅಭೀಷನ ಪ್ರಯಾಣದ ಕತೆ ಕೇಳಿ ತನಗೂ ಮುಂದೆ ಎಲ್ಲ ಕಡೆ ಸುತ್ತಬಹುದೆಂದು ಕಣ್ಣು ಮುಚ್ಚಿಕೊಂಡು ಮದುವೆಗೆ ಒಪ್ಪಿದ್ದಳು. ಮದುವೆಯೂ ಆಯಿತು. ಸಂಸಾರ ಚೆನ್ನಾಗಿಯೇ ಸಾಗುತ್ತಿತ್ತು. ಅಕ್ಷತಾ ಅಭೀಷನ ಜೊತೆ ಗೆಳೆಯರ ಮನೆ ಹಾಗೆಯೇ ಕೆಲಸದ ನಿಮಿತ್ತ ಹಲವು ಕಡೆ ಹೋಗುವಾಗ ಅವನ ಜೊತೆ ಪಯಣ ಬೆಳೆಸಿದ್ದಳು. ಕಂಪನಿಯ ಉಳಿದವರ ಮನೆಯಲ್ಲಿ ಕಾಣುವ ಐಷಾರಾಮದ ವಸ್ತುಗಳು, ಆಡಂಬರದ ಜೀವನ ತಮಗೂ ಬೇಕೆಂಬ ಒಂದೊಂದೇ ಬಯಕೆ ಆರಂಭವಾಗಿತ್ತು. ಅಕ್ಷು, ಬೇಡ, ನಮ್ಮ ಕಾಲು ಎಷ್ಟು ಚಾಚಲು ಸಾಧ್ಯವೋ ಅಷ್ಟೇ ಚಾಚೋಣ. ಅವರ ಮನೆಯಲ್ಲಿ ಇದ್ದರೆ ಅವರಿಗೆ ಅವರಪ್ಪ ಮಾಡಿದ ಗಂಟು ಇತ್ತು. ನಮಗಾದರೆ ಹಾಗಲ್ಲ, ನಾನು ದುಡಿದು ಆಗಬೇಕು. ತೋಟಕ್ಕೆ ಹಾಕಲು ಕೈಯಲ್ಲಿ ಹಣವಿಲ್ಲ. ಹಾಕಿದ್ರೆ ತಾನೇ ತೋಟ ಏನಾದರೂ ಕೊಡಲು ಸಾಧ್ಯ. ಬೇಡ, ಜೀವನ ಇರುವುದು ಒಂದೇ, ಇದರಲ್ಲಿ ಸುಖವಾಗಿ ಬದುಕಬೇಕು. ನಮಗೆ ಬೇಕಾದಂತೆ ಜೀವಿಸಬೇಕು. ನೀವು ಹೂ ಅನ್ನುವುದಾದರೆ ಅಪ್ಪ ಕೊಟ್ಟ ಒಡವೆಗಳನ್ನು ಬ್ಯಾಂಕ್ನಲ್ಲಿ ಅಡವಿಟ್ಟು ಕನಸುಗಳನ್ನು ನನಸು ಮಾಡೋಣ. ನಿನಗೆ ಹಾಗೆ ಸಾಲ ತೆಗೆಯುವುದೇ ಅಂತ ಇದ್ದರೆ ಆ ಹಣದಲ್ಲಿ ತೋಟಕ್ಕೆ ಮಣ್ಣು ಹಾಗೂ ಗೊಬ್ಬರ ಹಾಕಿಸೋಣ. ವರ್ಷಗಳಾದವು ಹಾಕಿಸದೆ. ನನ್ನ ನೌಕರಿಯ ಹಣ ನಮ್ಮ ಮನೆಯ ಖರ್ಚಿಗೆ ಸಾಕಾಗುತ್ತದೆ. ನನ್ನಪ್ಪ ಕೊಟ್ಟ ಒಡವೆಗಳು ನಿಮ್ಮ ತೋಟದ ಕೆಲಸ ಮಾಡಿಸಲು ಅಲ್ಲ, ಒರಟಾಗಿ ನುಡಿದಳು ಅಕ್ಷತಾ. ಸರಿ, ನೀನು ಇದ್ದೀಯಾ, ನಿನ್ನ ಅಪ್ಪ ಕೊಟ್ಟ ಚಿನ್ನ ಇದೆ, ನನಗೆ ಬೇಡಪ್ಪ ಅದು ಅಂತ ನುಡಿದು ಕೆಲಸಕ್ಕೆ ಹೋಗಿದ್ದನು ಅಭಿ. ಅಭೀಶ್ ಹೇಳಿದ್ದನ್ನು ಅಪ್ಪನಿಗೆ ಫೋನ್ನಲ್ಲಿ ಹೀಗೆ ಮಾತಿನಲ್ಲಿ ಹೇಳಿದ್ದವಳು. ಅವಳಿಗೆ ಅಪ್ಪನಲ್ಲಿ ಹೇಳಲು ತನ್ನ ಪತಿಯ ಈ ಮಾತು ನೆಪವಾಗಿತ್ತು ಅಷ್ಟೆ. ಹಾಗೆ ಪತಿಯಲ್ಲಿ ಅಪ್ಪ ಬೇಡ ಅಂದಿದ್ದಾರೆ ಅನ್ನಲು ಒಂದು ನೆಪ ಬೇಕಿತ್ತು. ಎರಡೂ ವಿಷಯಗಳನ್ನು ಇಬ್ಬರಲ್ಲಿ ಹೇಳಿ ಸುಮ್ಮನೆ ಕುಳಿತಳು ಅಕ್ಷತಾ. ನಿನ್ನ ಒಡವೆಗಳಿಂದ ಅವನು ಕೃಷಿ ಯಾಕೆ ಮಾಡಬೇಕು? ಅಪ್ಪ ಮಗಳಿಗೆ ಪ್ರಶ್ನೆಯನ್ನು ಕೇಳಿ ಧೈರ್ಯ ಕೊಟ್ಟಿದ್ದರು. ಸೋಫಾ ಹಾಗೂ ಫ್ರಿಡ್ಜ್, ವಾಷಿಂಗ್ ಮಿಷಿನ್ಗಳು ಬಂದವು. ಹಾಲಿಗೆ ಅವಳ ಕನಸಿನ ರೀತಿಯ ಇಂಟೀರಿಯರ್ ಮನೆಯನ್ನು ಅಲಂಕರಿಸಿದ್ದವು. ಅವಳ ಹೈಕ್ಲಾಸ್ ಗೆಳತಿಯರ ಓಡಾಟ ಆರಂಭವಾಯಿತು. ಅದಕ್ಕೆ ಸರಿಯಾಗಿ ಅಕ್ಷತಾಳ ಬದುಕು ಸಹ ಬದಲಾಗತೊಡಗಿತ್ತು. ತಾನು ಯಾರಿಗೂ ಕಮ್ಮಿಯಿಲ್ಲ ಎಂದು ಜೀವಿಸಲು ಶುರು ಮಾಡಿದಳು. ಅವಳಿಗೆ ಆಡಂಬರದ ಜೀವನ ಬೇಕಾಗಿತ್ತು. ತನ್ನ ಪತಿಯ ದುಡಿಮೆಯಲ್ಲಿ ಅದು ಸಾಧ್ಯವಾಗದೇ ಇದ್ದಾಗ ಒಡವೆಗಳನ್ನೆಲ್ಲ ಅಡವಿಟ್ಟು ಐಶ್ವರ್ಯ ಜೀವನ ಸಾಗಿಸುತ್ತಿದ್ದಳು. ರೀ, ಅಪ್ಪ ತಮ್ಮ ಜಾಗವನ್ನೆಲ್ಲ ತಮ್ಮ ಹಾಗೂ ತಂಗಿಯರ ಹೆಸರಿಗೆ ಬರೆಯುತ್ತಾರಂತೆ. ಯಾರಿಗೆ ಬೇಕಾದರೂ ಕೊಡಲಿ, ನಮಗೇನು? ನಾವು ಇಲ್ಲಿ ಚಂದದಲ್ಲಿಯೇ ಬದುಕುತ್ತಾ ಇದ್ದೇವೆ ಅಲ್ಲವೇ? ಅಭೀಶ್ ಎಂದು ಪೊಲೀಸ್ ಪೇದೆ ಒಬ್ಬ ನಿಮ್ಮನ್ನು ನೋಡಲು ಒಬ್ಬರು ಬಂದಿದ್ದಾರೆ ಹೇಳಿ ಸೆಲ್ ತೆರೆದನು. ವಾಸ್ತವಕ್ಕೆ ಬಂದ ಅಭೀಶ್ಗೆ ಆಶ್ಚರ್ಯ. ನನ್ನನ್ನು ನೋಡಲು ಯಾರು ಬರುತ್ತಾರೆ? ಕಣ್ಣು ಒರೆಸಿಕೊಂಡು ಮಲಗಿದ್ದಲ್ಲಿಂದ ಎದ್ದು ವಿಸಿಟರ್ಸ್ ರೂಮಿಗೆ ಹೋದನು. ಎದುರು ಅವಳು, ನಿಹಾರಿಕಾ. ಅವಳನ್ನು ಕಂಡಾಗ ಇವಳೇನು ಇಲ್ಲಿ, ಹೇಗೆ ಬಂದಳು ಆಶ್ಚರ್ಯವಾಯಿತು. ತಹಬಂದಿಯ ಒಳಗಿನಿಂದಲೇ ಪರಿಚಯವಿಲ್ಲದವರಂತೆ ಕೇಳಿದನು. ಏನು ಬೇಕಿತ್ತು? ಯಾರು ನೀವು? ಅವಳಿಗೆ ಶಾಕ್ ಆಗಿತ್ತು. ನನ್ನ ಪರಿಚಯವಿಲ್ಲವೇ? ಅಭೀಶ್ ತಟಸ್ಥನಾಗಿ ನುಡಿದನು. ನಾನು ಯಾರು ಅಲ್ವಾ ನಿಮಗೆ? ನಿಹಾರಿಕಾ ಯಾರು ಅಂತ ಗೊತ್ತಿಲ್ಲ? ಸರಿ, ನೀನು ಒಮ್ಮೆ ನಿನ್ನ ಡಿಗ್ರಿ ತರಗತಿಗೆ ಹೋಗಿ ನೋಡು. ಆರಂಭ ವರುಷದ ಅದೇ BA ತರಗತಿಯ ಎದುರು ನಾನು ನಡೆದಾಗ ನಿಹಾರಿ ಹೋಗು ಅಂತ ತಮಾಷೆ ಮಾಡಿದವರು ನೀನು ಮತ್ತು ಜಯದೇವನಲ್ಲವೇ? ಸ್ವಲ್ಪ ತಿಂಗಳುಗಳಲ್ಲಿ ಇಡೀ ಕಾಲೇಜು ನಮ್ಮ ಬಗ್ಗೆ ಮಾತನಾಡಿದ್ದು, ಹುಡುಗ ಹುಡುಗಿ ಒಟ್ಟಾಗಿದ್ದರೆ ಏನಾದರೂ ಒಂದು ಅದರ ಬಗ್ಗೆ ಬಣ್ಣ ಕಟ್ಟಿ ಹೇಳುವ ಸಮಾಜಕ್ಕೆ ನಾವು ಮಾದರಿಯಾಗಿದ್ದೆವು. ನಮ್ಮ ನಡುವೆ ಗೆಳೆತನವಿತ್ತೇ ಹೊರತು ಅದರಲ್ಲಿ ಸೆಳೆತನವಿರಲಿಲ್ಲ. ನಿಜ ಅಲ್ವಾ ಅಭಿ? ನಿಹಾರಿ ಬಂದಿಖಾನೆಯ ಗೋಡೆಯನ್ನು ಬಿಟ್ಟು ಅವನೀಗ ಅವಳತ್ತ ನೋಡಿದ. ನಿಹಾರಿಕಳನ್ನು ನೀನು ಮರೆಯಬಹುದು, ಆದರೆ ನಿಹಾರಿಯನ್ನು ಮರೆಯಲು ಸಾಧ್ಯವೇ ಇಲ್ಲ. ನಾನು ಇಲ್ಲಿ ಇರುವೆ ಅಂತ ಯಾರು ಹೇಳಿದರು ನಿನಗೆ? ಜಯದೇವ. ತಾನು ಅವನ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿಲ್ಲ ಅಂತ ಸಿಟ್ಟು ಮಾಡಿ ಹೋಗಿರಬಹುದೇ ಇವಳ ಬಳಿ? ಯಾಕೆ ಬಂದೆ ಇಲ್ಲಿಗೆ? ನಾನೀಗ ಕೊಲೆಗಾರ, ನನ್ನಲ್ಲಿ ಏನಿದೆ ಮಾತು? ನೀನು ಹೋಗು, ನಿನ್ನಂತಹ ಸಭ್ಯ ಹೆಣ್ಣು ಮಕ್ಕಳು ನನ್ನ ಬಳಿ ಮಾತನಾಡಲು ಬಂದರೆ ನಿನಗೆ ನಿನ್ನ ಗಂಡ ಮಕ್ಕಳಿಗೆ ಅದರ ಕೊರತೆ ಆಗುತ್ತೆ ಒರಟಾಗಿ ನುಡಿದನು ಅಭಿ. ನಾನು ವಕೀಲೆ, ನಿನ್ನ ಕೇಸ್ನಲ್ಲಿ ನಿನ್ನ ಪರವಾಗಿ ವಾದಿಸಲು ಬಂದವಳು. ಆದರೆ ಬಂದವಳು ನಿಹಾರಿ ಅಷ್ಟೆ. ಏನು ತಿಳಿಯಬೇಕಾಗಿದೆ? ಒಂದು ನೊಣವನ್ನೂ ಕೊಲ್ಲಲಾಗದವನು ಯಾಕೆ ಏನಾಯ್ತು? ನೀನು ಕೊಲೆ ಮಾಡುವವನಲ್ಲ, ನನಗೆ ಗೊತ್ತು. ನಾನು ಆರೋಪಿ, ಕೊಲೆಗಾರ ಅಷ್ಟೆ. ನೋಡು ಅಭಿ, ನಿನ್ನ ಅಮ್ಮ ವಯಸ್ಸಾದವರು, ಮಗಳು ಅವಳಿನ್ನೂ ಹಸುಳೆ, ನಿನಗಾಗಿ ಕಾಯುತ್ತಾ ಇದ್ದಾರೆ. ಅವಳಿಗೆ ಅಪ್ಪ ಬೇಡವಾ? ನಿನ್ನ ತಾಯಿಗೆ ಮಗ ಬೇಡವಾ? ಒಂದು ಉಪಕಾರ ಮಾಡು ಸಾಕು, ಮಗಳನ್ನು ನೀನು ನೋಡಿಕೊ ಒರಟನಂತೆ ನುಡಿದನು.
ಸರಿ, ನೀನೊಮ್ಮೆ ಅವಳನ್ನು ಅನಾಥೆ ಅನ್ನು, ನಾನು ನೋಡಿಕೊಳ್ಳುವೆ. ಅನಾಥೆ ಎನ್ನುವ ದನಿಗೆ ಒಮ್ಮೆ ನೈಜ ಸ್ಥಿತಿಗೆ ಬಂದವನು, ಅವಳು ಅನಾಥ ಅಲ್ಲ, ನಾನು ಅವಳ ಅಪ್ಪ. ಜಯದೇವ ಕೋರ್ಟ್ನಲ್ಲಿ ಕೇಳಿದ ಪ್ರಶ್ನೆಗಳಿಗೆ ನೀನು ಉತ್ತರ ಕೊಟ್ಟಿದ್ದರೆ ಕಷ್ಟ ಆಗುತ್ತಿರಲಿಲ್ಲ ಅಭಿ. ಇರಲಿ, ಮಾನಸಿಕವಾಗಿ ಜರ್ಜರಿತನಾಗಿರುವ ನೀನು ಹಾಗೂ ನಿನ್ನ ಸ್ಥಾನದಲ್ಲಿ ಯಾರಿದ್ದರೂ ಕೆಲವೊಮ್ಮೆ ಹಾಗೆಯೇ ಆಗುತ್ತಿತ್ತು. ಹೋಗಲಿ, ಏನಾಯ್ತು, ನಡೆದಿದ್ದು ಏನು, ಎಲ್ಲ ವಿಷಯವನ್ನು ನನಗೆ ಮರೆಮಾಚದೆ ಹೇಳು. ಕೋರ್ಟಿನ ಆವರಣ. ಅಭಿಷೇಕ್ ಕಟಕಟೆಯಲ್ಲಿ ನಿಂತಿದ್ದಾನೆ. ಎದುರಿನ ನ್ಯಾಯದೇವತೆ ಕಣ್ಣು ತೆರೆದಂತೆ ತನ್ನ ತಲೆ ನೋಡುತ್ತಿರುವುದಾಗಿ ಭಾಸವಾಯಿತು. ನೀನು ಅಪರಾಧ ಮಾಡಿಲ್ಲದ ಮೇಲೆ ನನ್ನ ಮೇಲೆ ಭರವಸೆ ಇಡು ಅಂತ ಅನ್ನಿಸಿತು. ವೀಕ್ಷಕರ ಬೆಂಚಲ್ಲಿ ಕುಳಿತಿದ್ದ ಸನ್ನಿಧಿ ಬೇಗ ಬಾ ಅಪ್ಪ ಅಂತ ಹೇಳಿದಂತೆ ಅವನಿಗೆ ತೋರಿತು. ಅಮ್ಮ ನನ್ನನ್ನೇ ನೋಡುತ್ತಿದ್ದಾಳೆ ಭರವಸೆಯ ಸೆಲೆಯೊಂದಿಗೆ. ಎಲ್ಲದಕ್ಕೂ ಕಾರಣವೇ ನಿಹಾರಿಕಾ ತುಂಬಿದ್ದ ಧೈರ್ಯ. Your honour, Abhish ಅನ್ನುವ ನನ್ನ ಕಕ್ಷಿದಾರನ ಪರವಾಗಿ ವಾದಿಸಲು ನಾನು ನಿಹಾರಿಕಾ ಬಂದಿದ್ದೇನೆ. ಮಾನ್ಯ ನ್ಯಾಯಾಧೀಶರು ನನ್ನ ವಾದವನ್ನು ಮಂಡಿಸಲು ಅನುಮತಿ ನೀಡಿ ಕೇಳಿಕೊಳ್ಳುತ್ತೇನೆ. You can proceed. Abhish ಭಗವದ್ಗೀತೆಯನ್ನು ಮುಟ್ಟಿ ಆಣೆ ಹಾಕಿದನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.